ಶಿವಮೊಗ್ಗದ ದೂರದರ್ಶನದ ಟ್ರಾನ್ಸ್ಮಿಟರ್ ಕೇಂದ್ರದ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ರುದ್ರೇಗೌಡ, ಭದ್ರಾವತಿ ಆಕಾಶವಾಣಿಯ ಮುಖ್ಯಸ್ಥ ಎಸ್ಆರ್ ಭಟ್ ಮತ್ತಿತರರು ಭಾಗಿಯಾಗಿದ್ದರು.
FM ಕೇಂದ್ರದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ ಸಂಸದರು ಮತ್ತು.
ಆ ಒಂದು ಟ್ರಾನ್ಸ್ಮಿಟರ್ ಅನ್ನ ಇಡುವಂತ ಒಂದು ಪ್ರಯತ್ನ ಆದ್ರೆ ಅಪ್ ಟು ತುಮಕೂರು ಕೂಡ ನಾವು ಓಡಾಡುವಂತ ಕಾರ್ನಲ್ಲಿ ನಮ್ಮ FM ರೇಡಿಯೋವನ್ನು ಹಾಕೊಂಡು
ದೂರದರ್ಶನದೊಂದಿಗೆ ಬಿವೈ ರಾಘವೇಂದ್ರ, ಪ್ರಸ್ತುತ ಶಿವಮೊಗ್ಗ ಮತ್ತು ಭದ್ರಾವತಿ ವ್ಯಾಪ್ತಿಯಲ್ಲಿ ಆಕಾಶವಾಣಿ ಮತ್ತು ಎಫ್ಎಂ ರೇಡಿಯೋ ಸುಮಾರು 1 ಕಿಲೋವ್ಯಾಟ್ ಸಾಮರ್ಥ್ಯ ಟ್ರಾನ್ಸ್ಮಿಟರ್ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದು, ಉನ್ನತೀಕರಣದ ನಂತರ ಇದರ ವ್ಯಾಪ್ತಿ ಶಿವಮೊಗ್ಗ ಸೇರಿದಂತೆ ಅಕ್ಕಪಕ್ಕದ 10 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಲು ಸಹಕಾರಿಯಾಗಿದೆ ಎಂದರು.
ಈ ಎಲ್ಲ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಲಿಕ್ಕೆ ಸಾಕಷ್ಟು ಒಳ್ಳೆಯ ಒಂದು ಅವಕಾಶ ಇದೆ. ಮುಂದಿನ 10-20 ವರ್ಷಕ್ಕೆ ಏನಾಗಬೇಕು? ಸ್ವಾತಂತ್ರ್ಯ ಬಂದು 2047ನೇ ಇಸ್ವಿಗೆ 100 ವರ್ಷಗಳು ತುಂಬ್ತಿರುವಂಥ ಈ ಸಂದರ್ಭದಲ್ಲಿ ನಮ್ಮ ಮಲೆನಾಡು ಕೂಡ ಅದಕ್ಕೆ ಕಾಂಪಿಟೇಷನ್ ಮಾಡುವಂಥ ಎಲ್ಲ ಶಕ್ತಿಯನ್ನ ಅನೇಕ ಯೋಜನೆಗಳ ಮುಖಾಂತರ ತುಂಬ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಆಕಾಶವಾಣಿಗೂ ಕೂಡ ಆ ಹೆಮ್ಮೆ ಸಿಗ್ತಾ ಇದೆ ಅಂತೇಳಿ ತುಂಬಾ ಅಭಿಮಾನದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಡೆಗೆ 100 watts, 100 watts equals 1 kilowatt.